ಅದ್ರ ಜೊತೆಗೆ ಸ್ನೇಹಿತರೆ, I T B ಟಿಯವರು ಇನ್ಫೋಸಿಸ್ ಇದೆ ಇಲ್ಲಿ, ಒಂದು ಕಾಂಡೋಲೆನ್ಸ್ ಬೇಡವೇ? ಯಾರಿಂದ ಬೆಳೆದ್ರಿ ಇವರೆಲ್ಲ ಇನ್ಫೋಸಿಸ್? ದೊಡ್ಡ ದೊಡ್ಡ ಕಂಪನಿಗಳು ಆಯಿತು, ನಿನ್ನೆ ಮುಗೀತು. ಈಗಲಾದರೂ ಕೂಡ ತಾವು ಅವ್ರ ಹೆಸರಲ್ಲಿ ಏನಾದರೂ ಮಾಡಬೇಕು. ಸಾವಿರಾರು ಕೋಟಿ ರೂಪಾಯಿಗಳ ವ್ಯವಹಾರ ನಡೀತಾ ಇರ್ತಕ್ಕಂಥದ್ದು, ಲಕ್ಷಾಂತರ ಮಕ್ಕಳು ಇವತ್ತು ಲಕ್ಷಾಂತರ ರೂಪಾಯಿ ಸಂಬಳ ತಗೋತಾ ಇರ್ತಕ್ಕಂಥದ್ದು ಯಾರು ಕಾರಣ ಅದಕ್ಕೆ? Was the base for that Mister S M Krishna. ಅರೆ ರೇ, ಒಂದು ಕಾಂಡೋಲೆನ್ಸ್ ಬೇಡ ದೊಡ್ಡ ದೊಡ್ಡ ಕಂಪನಿಗಳಿಂದ. ಮೈಸೂರಲ್ಲಿ ಇನ್ಫೋಸಿಸ್, ಇನ್ಫೋಸಿಸ್ ಹಾಂ, ಇನ್ನು ಭಾಳ ಇದ್ದಾವೆ ಬೇರೆ ಬೇರೆ ಕಂಪನಿಗಳೆಲ್ಲ. ಬಟ್ ಯಾರೂ ಕೂಡ ಒಂದು ಕಾಂಡೋಲೆನ್ಸ್ ಕೂಡ ಹೇಳಲಿಲ್ಲ ಅಂತಂದರೆ ಬಹುಶಃ ನಾವೆಲ್ಲಿದ್ದೀವಿ? ರಾಜಕಾರಣ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಇಂಡಸ್ಟ್ರೀಸ್ ಇರ್ಬೋದು, ಮನುಷ್ಯತ್ವವನ್ನು ಕಳ್ಕೊಂಡೇ ಬಿಟ್ಟಿದ್ದೀವಾ ನಾವು? ನೋ, ಇದಾಗಬಾರ್ದು, ಇದಾಗಬಾರ್ದು ಹೇಳ್ತಾ ಕೃಷ್ಣ ಅವರು ಮೈಸೂರಿನಲ್ಲಿ ಇವತ್ತು ರಿಂಗ್ ರೋಡ್, ನಾನು ಕೂಡ ಅವತ್ತು ಇನ್ಚಾರ್ಜ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ದು, ರಿಂಗ್ ರೋಡ್ ಅವ್ರು ಮಾಡಿದ್ದಂಥದ್ದು. ಆ ರಿಂಗ್ ರೋಡಲ್ಲಿ ಎಂಟ್ರೆನ್ಸಲ್ಲಿ ಒಂದು ದೊಡ್ಡ ಫಲಕ ಹಾಕಬೇಕು, ಕಮಾನ್ ಹಾಕಿ ಅವ್ರ ಹೆಸರು ಸದಾ ಸ್ಮರಣೀಯವಾಗಿರೋ ಥರ ಮಾಡಬೇಕದು ನಾವು ರಿಂಗ್ ರೋಡ್ ಮಾಡು. ಇಲ್ಲಿಗೆ ಹೆರಿಟೇಜ್ ಸಿಟಿ ಮಾಡಿದ್ರು ಇದನ್ನು, ಬಟ್ ಆಮೇಲೆ ಬಂದಂಥ ಸರ್ಕಾರಗಳು ಇದನ್ನು ಸೀರಿಯಸ್ ಆಗಿ ತಗೊಳ್ಳಿಲ್ಲ. ನಾನು ಇವತ್ತು ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯನವ್ರಿಗೆ, ಈ ಹೆರಿಟೇಜ್ ಸಿಟಿ ಪಾಳು ಬಿದ್ದಿದೆ. ಯಾವುದು ಲ್ಯಾನ್ಸ್ಡೌನ್ ಬಿಲ್ಡಿಂಗ್, ನಾವೆಲ್ಲ ಓದಿದಂಥ ಸ್ಥಳ ಅದು. ಅಲ್ಲಿ ಶಾರದಾ ವಿಲಾಸ ಮಿಡ್ಲ್ ಸ್ಕೂಲ್ ಅಂತಿತ್ತು ಮಾಡಿ ಮೇಲೆ, ನಾವು ಅಲ್ಲೇ ಓದಿದ್ದು ನಾನು. ಪಾಳು ಬಿದ್ದಿದೆ ಇವತ್ತು ಲ್ಯಾನ್ಸ್ಡೌನ್ ಬಿಲ್ಡಿಂಗ್. ಇನ್ನು ಹಲವಾರು ಬಿಲ್ಡಿಂಗ್ಗಳು ಪಾಳು ಬಿದ್ದಿದ್ದಾವೆ ಇವೆಲ್ಲನೂ ಕೂಡ. No, because heritage, the protect the heritage city, heritage building, ಇವೆಲ್ಲ ಕೂಡ ಸರ್ಕಾರದ ನೀತಿ ಇದೆ ಹೌದು. ಬಟ್ ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು, ಅದಕ್ಕೊಂದು ಬಲ ಕೊಡಬೇಕು ಅಂತಕ್ಕಂಥದ್ದು ನಾನು ಸಿದ್ದರಾಮಯ್ಯನವರಲ್ಲಿ. ಸಿದ್ದರಾಮಯ್ಯನವರು ಭಾಳ ಸರಿ ಮಾತಾಡಿದ್ದಾರೆ, ಭಾಷಣ ಮಾಡಿದ್ದಾರೆ ವಿಚಾರದಲ್ಲಿ. ಬರೀ ಭಾಷಣ ಮಾತುಗಳಿಗೆ ಮೀಸಲಾಗಬಾರ್ದು, ಕೆಲಸ ಆಗಬೇಕು ಅಂತಕ್ಕಂಥ ವಿನಂತಿಯನ್ನು ಕೂಡ ನಾನು ಸರ್ಕಾರದಲ್ಲಿ ಮಾಡಲಿಕ್ಕೆ ಇಷ್ಟ ಮಾಡ್ತಾಯಿದ್ದೀನಿ.